Hi friends, welcome to my channel. ಹಿಂದಿನ ಲಾಗಲ್ಲಿ ಹೇಳಿದ್ದೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ವಿಡಿಯೋ ಲೆಂತ್ ಆಗುತ್ತೆ ಅಂತೇಳ್ಬಿಟ್ಟು ಸ್ಟಾಪ್ ಮಾಡಿ ಅದರ ಮುಂದುವರೆದ ಭಾಗನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಏನೆಲ್ಲ ಪ್ರಿಪ್ರೇಷನ್, ಎಷ್ಟು ತಟ್ಟೆಗಳನ್ನ ಜೋಡಿಸ್ಕೋಬೇಕು, ಏನು ಬಾಗಿಣ ಸೆಟ್ ಇರ್ಬೋದು, ಹಣ್ಣುಗಳ ತಟ್ಟೆ ಇರ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈಗ ಡೆಕೋರೇಷನ್ನೆಲ್ಲ ಮಾಡಿ ಕಂಪ್ಲೀಟಾಗಿ ಮುಗಿಸಿದ್ದೀನಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನು. ಇನ್ನು ಮುಂದೆ ಬಾಳೆಗೊನೆ ಇಡೋದಕ್ಕೆ ಈ ಥರ ಸ್ಟ್ಯಾಂಡಲ್ಲಿ ಏನಾದರೂ ಹೂವಿಂದ ಏನಾದರೂ ಡಿಸೈನ್ ಮಾಡೋಣ ಅಂತೇಳಿ ಡಬಲ್ ಗಮ್ ಟೇಪ್ ಹಾಕಿ ಮಾಡೋಣ ಅಂತ ಟ್ರೈ ಮಾಡಿದೆ. ಬಟ್ ಯಾಕೋ ಹೂವು ನಿಂತ್ಕೊಳ್ಳಿಲ್ಲ. ಹಾಗಾಗಿ ಏನು ಡೆಕೋರೇಷನ್ ಏನು ಮಾಡೋದಕ್ಕೆ ಹೋಗಲಿಲ್ಲ ಬಾಳೆಕಂದಿಗೆ. ಹೀಗೇ ಇಡ್ತಾಯಿದ್ದೀನಿ. ಬಟ್ಲಲ್ಲಿ ಆ ರೀತಿ ಸುಮ್ಮನೆ ಜೋಡಿಸ್ಬಿಟ್ಟು ಸುತ್ತ ಒಂದೊಂದು ಹೂವನ್ನು ಇಟ್ಟೆ. ನಾನೇನೋ ಬೇರೆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಅದು ವರ್ಕ್ ಆಗಲಿಲ್ಲ, ಅಂದರೆ ಹೂವು ನಿಂತ್ಕೊಳ್ಳಿಲ್ಲ. ಹಾಗಾಗಿ ಬೇಡ ಬಿಡು ಅಂತೇಳ್ಬಿಟ್ಟು ಮಾಮೂಲಿಯಾಗಿ ಈ ರೀತಿಯಾಗಿ ಜೋಡಿಸ್ಕೊಂಡು ಎರಡು ಒಂದೇ ಸಮ ಇದೆಯಾ ಬಾಳೆಕಂದು ಅಂತೇಳ್ಬಿಟ್ಟು ನೋಡಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಈಗ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಸೀರೆನೂ ಅಷ್ಟೇ, ಈ ಸಲ ತುಂಬ ಬೇಗನೆ ಆಯಿತು ಸೀರೆ ಉಡ್ಸೋದು ಅಂತಲೇ ಹೇಳ್ಬೋದು. ಪದೇ ಪದೇ ಬಿಚ್ಚೋದು ಆ ಥರ ಏನಾಗಲಿಲ್ಲ, ತುಂಬ ಕಡಿಮೆ ಸಮಯದಲ್ಲಿ ಸೀರೆನ ಉಡಿಸ್ದೆ. ಬಟ್ ನನಗೆ ಕೈದು ಸ್ವಲ್ಪ ಕನ್ಫ್ಯೂಸ್ ಆಗಿ ಅದೊಂಚೂರು ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸತ್ಸತಿಗೂ ಅದು ಬೇಗ ಇಡ್ತಾಯಿದ್ದೆ, ಬಟ್ ಈ ಸರಿ ಏನೋ ಕನ್ಫ್ಯೂಸ್ ಮಾಡಿಕೊಂಡು ತುಂಬ ಲೇಟ್ ಆಯಿತು ಕೈ ಕಾಲುಗಳನ್ನ ಜೋಡಿಸೋದು. ಅದು ಬಿಟ್ಟರೆ ಸ್ಯಾರಿ ಅಂತೂ ತುಂಬ ಬೇಗನೆ ಉಡಿಸ್ದೆ. ಫಸ್ಟು ಕೈ ಕಾಲುಗಳನ್ನ ಜೋಡಿಸ್ಬಿಟ್ಟು ಆಮೇಲೆ ಸ್ಯಾರಿ ಹಾಕಬೇಕಿತ್ತು. ಸ್ಯಾರಿ ಹಾಕ್ಬಿಟ್ಟು ಆಮೇಲೆ ಜೋಡ್ಸೋದಕ್ಕೆ ಟ್ರೈ ಮಾಡಿದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅಂತೂ ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಅಲ್ಲೆಲ್ಲ ರೆಡಿ ಮಾಡಿ ಕಿಚನಿಗೆ ಬಂದಿದ್ದೀನಿ. ಏನು ಮಾಡ್ತಿದ್ಯಪ್ಪ?
Coffee coffee.
ಯಾರಿಗೆ?
ನಿಮಗೆ.
ಹೌದಾ? ನಿದ್ದೆ ಬಂದಿಲ್ಲ ನಿನಗೆ?
ಜೋರಾಗಿ ಇಕ್ಕಿದ್ದೀನಿ.
ನೋಡಿ, ಇನ್ನೂ ಕೆಲಸ ಎಲ್ಲ ಆಗಿದೆ, 12:30 ಏನಾಗಿದೆ. ಇನ್ನೂ ದೇವ್ರ ರೂಮಲ್ಲೂ ಕಳಸ ಹೂಡಿಲ್ಲ, ಆ ಫೋಟೋಗೆಲ್ಲ ಹೂವು ಮುಡಿಸಿಲ್ಲ. ಇನ್ನು ದೇವ್ರ ರೂಮಲ್ಲೆಲ್ಲ ಕೆಲಸ ಹಾಗೆ ಪೆಂಡಿಂಗ್ ಇದೆ. ಮನೆ ತುಂಬ ಹರಡ್ಕೊಂಬಿಟ್ಟಿದೆ, ಅಲ್ಲಿ ಬಟ್ಟೆ, ಅಲ್ಲಿ ಹೂವು, ಅಲ್ಲಿ ಚಾಪೆ ಎಲ್ಲ ಹರಡಿದೆ. ಇನ್ನೂ ಅದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ನಾನೆಲ್ಲ ನನ್ನ ಮಗ ಒಂದು ಲೋಟ ಕಾಫಿ ಮಾಡಿಕೊಟ್ಟ. ಅವನು ಅಷ್ಟೇ ಬೆಳಗಿನ ಜಾವ 6:30 ತನಕ ಎದ್ದೇ ಇಲ್ಲ. ಫಸ್ಟ್ ಟೈಮ್ ಅವನು, ಇದು ಫಸ್ಟ್ನೇ ಟೈಮ್ ಅವನು ಎದ್ದಿರೋದು, ಎಂದೂ ಎದ್ದಿಲ್ಲ. ಇದೇ ಫಸ್ಟೇ ಡೇ, ಫಸ್ಟ್ನೇ ಹಬ್ಬದಲ್ಲಿ, ಯಾವ ಹಬ್ಬದಲ್ಲೂ ಎದ್ದಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳಕರಿಯೋ ತನಕ ಎದ್ದಿದ್ದಾನೆ, ಮಲಗೇ ಇಲ್ಲ. 6:30ಗೆ ಮಲಗ್ದ. ಹಾಗಾಗಿ ಮಮ್ಮಿ ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತೇಳಿ ತರಕಾರಿ ಎಲ್ಲ ಹೆಚ್ಚಕ್ಕೆ ಹೆಲ್ಪ್ ಮಾಡ್ತೀನಿ ಅಂದ. ಬಟ್ ಇನ್ನೂ ಚಿಕ್ಕವನಲ್ವ, ಹಾಗಾಗಿ ಅವ್ನಿಗೆ ಹೆಚ್ಚೋದಕ್ಕೆ ಬಿಡಲಿಲ್ಲ. ಅವ್ನು ಕಾಫಿ ಮಾಡಿಕೊಟ್ಟ. ಸ್ನಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ ನಾನು ಏನೂ ತಿನ್ನೋದಿಲ್ಲ. ಹಾಗಾಗಿ ಸ್ನಾನ ಮಾಡೋಕ್ಕೆ ಹೋಗೋದಕ್ಕಿಂತ ಮುಂಚೆ ಅವ್ನು ಕಾಫಿ ಮಾಡಿಕೊಟ್ಟ, ಕುಡಿದು ಹೋಗಿ ಸ್ನಾನ ಮಾಡ್ಕೊಬಂದು ಫಸ್ಟು ದೇವ್ರ ರೂಮಲ್ಲಿ ಕಳಸ ಎಲ್ಲ ಹೂಡಿ, ಆ ದೇವ್ರ ರೂಮಲ್ಲೆಲ್ಲನೂ ಪೂಜೆಗೆ ಹೂವು ಗೀವು ಎಲ್ಲ ಮುಡಿಸಿ ದೇವ್ರ ರೂಮ್ದೆಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಇಷ್ಟನ್ನು ರೆಡಿ ಮಾಡಿಟ್ಟಿದ್ದೆ ಅಷ್ಟೇ, ಕಳಸ ಹೂಡಿರಲಿಲ್ಲ. ಬೆಳಗ್ಗೆ ಎದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಹೂವು ಮತ್ತು ಗಂಗಾಜಲ, ಜವಾದಿ ಪೌಡ್ರು, ಪಚ್ಕರ್ಪೂರ, ಆಮೇಲೆ ಕಲ್ಸಕ್ಕರೆ, ಉತ್ತುತ್ತಿ, ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಎಲ್ಲನೂ ಹಾಕ್ಬಿಟ್ಟು ವೀಡ್ಯದೆಲ್ಲ ಇಟ್ಟು ಕಾಯಿ ಇಟ್ಟು ಬೆಳಗ್ಗೆ ನಾನು ಕಳಸನ ಹೂಡೋವಂಥದ್ದು. ಇಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಕಳಸ ಮಾತ್ರ ಬೆಳಗ್ಗೆನೇ ಹೂಡ್ತೀನಿ. ಹಾಗಾಗಿ ಬೆಳಗ್ಗೆ ಒಳ್ಳೆ ಟೈಮ್ ನೋಡಿಬಿಟ್ಟು ಕಳಸನ ಹೂಡಿ ಎಲ್ಲನೂ ಇನ್ನು ಹೂವು ಎಲ್ಲ ಮುಡಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಎಲ್ಲ ರೆಡಿ ಇತ್ತಲ್ವ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಕಸ ಎಲ್ಲ ಹೊಡೆದೋದೆ. ಬಟ್ ನಮ್ಮ ಮನೆಯವ್ರು ಪಾಪ ನೆಲ ಎಲ್ಲ ಒರೆಸ್ಕೊಟ್ರು. ಹಾಗಾಗಿ ನನಗೆ ಈ ಸಲ ನಮ್ಮ ಮನೆಯವ್ರು ತುಂಬ ಅಂದರೆ ತುಂಬಾ ಎಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಇರ್ತಾಯಿದ್ರು, ಹೆಂಗೋ ಇಬ್ಬರು ಮಾಡ್ಕೊಳ್ತಾಯಿದ್ವಿ. ಅವರಿಲ್ಲ ಅನ್ನೋ ಕಾರಣಕ್ಕೆ ಈ ಸಲ ತುಂಬ ಚೆನ್ನಾಗಿ ಎಲ್ಪ್ ಮಾಡಿಕೊಟ್ರು. ನನಗೆ ಎಷ್ಟೋ ಕೆಲಸ ಕಮ್ಮಿ ಆಯಿತು ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಹೊರಗಡೆ ಎಲ್ಲ ಪಾರ್ಕಿಂಗ್ ಎಲ್ಲ ತೊಳೆದು ಹೊರಗೆಲ್ಲ ತೊಳೆದಿದ್ದೆ. ಬಟ್ ಪೂಜೆ ಮಾಡೋ ಟೈಮಲ್ಲಿ ತೊಳೆದು ಮಾಡಿದ್ರೇ ನಂಗೆ ಸಮಾಧಾನ. ಹಿಂದಿನ ದಿನವೇ ತೊಳೆದಿದ್ದೆ, ಬಟ್ ಆದರೂ ಹೊರಗಡೆ ಎಲ್ಲ ನೀರೆಲ್ಲ ಹಾಕಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಮತ್ತೆ ರಂಗೋಲಿ ಹಾಕಿ, ಆ ರಂಗೋಲಿ ಹಾಕೋದೇ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಅಲ್ಲಿ ಅದೆಲ್ಲ ಮಾಡಿ ಬರೋ ಅಷ್ಟರಲ್ಲಿ ಪಾಪ ಅವ್ರು ನೆಲ ಎಲ್ಲ ಒರೆಸ್ಕೊಟ್ಟಿದ್ರಲ್ವ, ಹಂಗಾಗಿ ಈಸಿ ಆಯಿತು. ಈಗ ನಾನು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿ ಬಂದರು. ಮಕ್ಕಳಿನ್ನೂ ಎದ್ದಿಲ್ಲ, ಮಕ್ಕಳು ಮಲಗಿದ್ದಾರೆ. ನನ್ನ ಮಗ ಈಗ ತಾನೇ 6:30ಗೆ ಮಲಗಿದ್ದ ಅಂತ ಹೇಳಿದ್ನಲ್ವ, ಹಂಗಾಗಿ ಅವನು ಅಷ್ಟೊತ್ತು ಎದ್ದಿದ್ದು ಪೂಜೆ ಟೈಮಲ್ಲಿ ಮಲಗ್ದ. ಸ್ನಾನ ಮಾಡ್ತೀನಿ ಮಾಡ್ತೀನಿ ಅಂದು ಮಲಗೇ ಬಿಟ್ಟ. ಬಿಡು ಮಕ್ಳದ್ದು ಏನು ಲೆಕ್ಕ ಪಾಪ ಮಲಗಲಿ ಅಂತೇಳಿ ನಾನು ಸುಮ್ಮನೆ ಆದೆ. 9 ಗಂಟೆಗೆ ಎಬ್ಬಿಸಿ ಅವ್ರಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸಿದ್ದು. ಮಕ್ಕಳಲ್ವ, ನಡೆಯುತ್ತೆ, ಏನೂ ಆಗಲ್ಲ. ವರ್ಷ ವರ್ಷ ಅಷ್ಟೇ, ನಾವು ಬೆಳಗ್ಗೆ ಬೇಗನೆ ಪೂಜೆ ಮಾಡ್ತೀವಿ. ಆ ಟೈಮಿಗೆ ಮಕ್ಕಳನ್ನ ಕರ್ಕೊಂಡು ಪೂಜೆ ಮಾಡೋದಿಲ್ಲ. ಪೂಜೆ ಎಲ್ಲ ಆದಮೇಲೆ ಅಷ್ಟೋತ್ತರ ಹೇಳ್ತೀವಿ. ಹಾಗಾಗಿ ಬೆಳಗ್ಗೆ ನಾವಿಬ್ಬರೇ ಹೇಳ್ತೀವಿ, ನಾನು ನಮ್ಮ ಮನೆಯವ್ರು ಇಬ್ಬರೇ ಹೇಳ್ತೀವಿ. ಸಂಜೆ ಟೈಮಲ್ಲಿ ಮಕ್ಕಳನ್ನು ಕೂರಿಸ್ಬಿಟ್ಟು ಅವ್ರ ಕೈಯಲ್ಲೂ ಹೂವು ಅಕ್ಷತೆ ಎಲ್ಲ ಮುಟ್ಟಿಸಿ ಆಮೇಲೆ ಅಷ್ಟೋತ್ತರ ಶತನಾಮಾವಳಿಗಳಿರುತ್ತಲ್ವ, 108 ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ, ಅದನ್ನು ಹೇಳ್ತೀವಿ. ಈಗ ಇಬ್ಬರೂ ಹೇಳ್ತಾ ಇದ್ದೀವಿ. ನಾನು ನಮಸ್ತೆಸ್ತು ಮಹಾಮಾಯೆ ಇದೆಯಲ್ವ, ಅದನ್ನು ಅವರು ಪೂಜೆ ಮಾಡಬೇಕಾದ್ರೇ ಹೇಳ್ದೆ. ಈಗ ಪೂಜೆ ಆದಮೇಲೆ 108 ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ತಾ ಇದ್ದೀವಿ. ಅದನ್ನು ಕುಂಕುಮ ಅರ್ಚನೆ ಬೇಕಾದರೂ ಮಾಡ್ಬೋದು ನೀವು, ಅಥವಾ ಈ ಥರ ಸಣ್ಣದು ಬಳೆ ಬರುತ್ತಲ್ಲ ಅದಾದರೂ ಹಾಕ್ಬೋದು, ಅಥವಾ ಹೂವನ್ನಾದರೂ ಹಾಕಿ ನೀವು ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ಬೋದು. ಅದನ್ನು ಹೇಳಿದೇ ಪೂಜೆನ ನಾನು ಕಂಪ್ಲೀಟ್ ಮಾಡೋವಂಥದ್ದು. ವಾರ ವಾರ ಅಷ್ಟೇ ಅದನ್ನು ಹೇಳ್ತೀನಿ. ಹಾಗಾಗಿ ಬುಕ್ಸ್ ನೋಡ್ತಿದ್ರೂ ನನಗೆ ಬರುತ್ತೆ, ಬಟ್ ಆದ್ರೂ ಬುಕ್ಸ್ ಇಟ್ಕೊಂಡಿರ್ತೀನಿ. ಈಗ ಒಂದು ಸಲ ಎಲ್ಲ ಹೇಳ್ಕೊಳ್ತಾ ಇದ್ದೀವಿ, ಇಬ್ಬರೂ ಸೇರಿಬಿಟ್ಟು ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ತಾ ಇದ್ದೀವಿ. ಇನ್ನು ಅಡುಗೆ ವಿಚಾರಕ್ಕೆ ಬಂದರೆ ಇನ್ನೂ ಅಡುಗೆ ಏನೂ ಆಗಿಲ್ಲ ಫ್ರೆಂಡ್ಸ್, ಇನ್ನು ಅಡುಗೆ ಮಾಡಬೇಕು. ಒಬ್ಬಟ್ಟಿಗೆ ಹೂರ್ಣ ಒಂದು ರೆಡಿ ಮಾಡಿಟ್ಟಿದ್ದೀನಿ, ಮತ್ತು ಕಣಕ ಒಂದು ರೆಡಿ ಇದೆ. ಒಬ್ಬಟ್ಟು ತಟ್ಟಬೇಕು. ನೈವೇದ್ಯಕ್ಕೆ ಒಬ್ಬಟ್ಟೊಂದು ರೆಡಿ ಮಾಡಿ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಯಿತು ಅಂತೇಳಿ ಒಬ್ಬಟ್ಟು ತಟ್ಟಿಲ್ಲ. ಕಾಯಿ ಹಣ್ಣನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಬೇಕಿದ್ದರೆ ಒಬ್ಬಟ್ಟು ತಟ್ಬಿಟ್ಟು ನೈವೇದ್ಯ ಇಡೋಣ ಅಂತೇಳಿ. ಯಾಕಂದರೆ ತುಂಬ ಸುಸ್ತಾಗ್ತಿತ್ತು ಯಾಕೋ ಈ ಸರಿ, ಹಾಗಾಗಿ ಬೇಗ ಬೇಗ ಕೆಲಸ ಮಾಡೋದಕ್ಕಾಗಲಿಲ್ಲ. ಅಂದರೆ ಪೀರಿಯಡ್ ಟೈಮ್ ಬೇರೆ ಇತ್ತು ನನಗೆ ಸ್ವಲ್ಪ, ಹಾಗಾಗಿ ಡೇ ಟೈಮ್ ಇರೋದ್ರಿಂದ ಹಿಂದಿನ ದಿನ ನಂಗೆ ತುಂಬ ಸುಸ್ತಾಗುತ್ತೆ. ಆಗೋ ಟೈಮಲ್ಲಿ 2 ದಿನ 3 ದಿನ ಮುಂಚೆ ತುಂಬ ಸುಸ್ತು ಅನಿಸುತ್ತೆ. ಹಾಗಾಗಿ ಭಾಳ ಸುಸ್ತಾಗ್ತಾಯಿತ್ತು. ಅಂದರೆ ಹಬ್ಬ ಮಾಡೋ ಜೋಶಲ್ಲಿ ನಮಗೇನು ಗೊತ್ತಾಗೋದಿಲ್ಲ, ಆ ಖುಷಿ ಇರುತ್ತಲ್ವ. ಹಾಗಾಗಿ ಕೂರಿಸೋ ತನಕ ನೈಟೆಲ್ಲ ನಿದ್ದೆ ಕಟ್ಟಿದ್ರು. ಎಷ್ಟು ಕೆಲಸ ಇರುತ್ತೆ, ಹಬ್ಬ ಅಂದರೆ ಸುಲಭ ಅಂತೂ ಅಲ್ವೇ ಅಲ್ಲ. ಅದರಲ್ಲೂ ಒಬ್ಬರೇ ಮಾಡ್ಕೊಳ್ಳೋದಂತೂ ತುಂಬ ಅಂದರೆ ತುಂಬಾ ಕಷ್ಟ ಅಂತ ಹೇಳ್ಬೋದು ಎಲ್ಲ ಕೆಲಸನೂ. ಹಾಗಾಗಿ ತುಂಬ ಕಷ್ಟ ಆಯಿತು. ಅಂದರೆ ಒಬ್ಬರೇ ಮಾಡ್ಕೊಳ್ಳೋದು ತುಂಬ ಕಷ್ಟ. ನಮ್ಮ ಮನೆಯವ್ರು ಹೆಲ್ಪ್ ಮಾಡಿದ್ರಿಂದ ಈಸಿ ಆಯಿತು. ಆದರೂ ಯಾಕೋ ತುಂಬ ಸುಸ್ತು, ಆರೋಗ್ಯ ಸಮಸ್ಯೆ ಇತ್ತು ಸ್ವಲ್ಪ. ಹಾಗಾಗಿ ನೈಟೆಲ್ಲ ಏನು ಕಾಣಿಸ್ಲಿಲ್ಲ, ಯಾಕೋ ಬೆಳಗ್ಗೆ ಸ್ವಲ್ಪ ಸುಸ್ತು ಅನ್ನಿಸ್ತಿತ್ತು. ಪರವಾಗಿಲ್ಲ, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಆದೆ. ಇನ್ನು ಮತ್ತೆ ನಾನು ಮಾಮೂಲಿ ಪಲ್ಯ, ಅನ್ನ, ಒಬ್ಬಟ್ಟಿನ ರಸಮ್ಮು, ಜೊತೆಗೆ ಕೋಸಂಬರಿ, ಹಪ್ಪಳ, ಸಂಡಿಗೆ ಇಷ್ಟನ್ನು ಮಾಡಿದ್ದೆ ಅಷ್ಟೇ. ಮತ್ತು ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಸಂಜೆ, ನನ್ನ ಮಗಳು ಸಂಜೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ರೆಡಿ ಆದಮೇಲೆ. ಅಂದರೆ ಅವಳಿಗೆ ಡ್ಯಾನ್ಸ್ ಮಾಡೋದಂದರೆ ತುಂಬ ಇಷ್ಟ. ಅದು ಬಾರಮ್ಮ ಮಹಾಲಕ್ಷ್ಮಿಯೇ ಅನ್ನೋ ಸಾಂಗಿಗೆ ಸುಮ್ಮನೆ ಯಾವ್ಯಾವ ಸ್ಟೆಪ್ ನೆನೆಸ್ಕೊಂಡು ನೆನೆಸ್ಕೊಂಡು ಎಲ್ಲ ಹಾಡಲ್ಲೂ ರೀಮಿಕ್ಸ್ ಇರುತ್ತಲ್ಲ, ಅವಳಿಗೆ ಯಾವ್ಯಾವ ಸ್ಟೆಪ್ ನೆನಪು ಬರುತ್ತೋ ಆ ಸ್ಟೆಪ್ಪೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ಒಟ್ನಲ್ಲಿ ಆ ಸಾಂಗಿಗೆ ಸೆಟ್ ಆಗಬೇಕು, ಆ ಥರ ಮಾಡಿಕೊಂಡು ಮಾಡ್ತಾ ಇರ್ತಾಳೆ ಡ್ಯಾನ್ಸು. ತುಂಬ ಇಷ್ಟ ಅವಳಿಗೆ ಡ್ಯಾನ್ಸ್ ಮಾಡೋದಂದರೆ. ನಾವು ಯಾರೂ ಏನು ಹೇಳ್ಕೊಡೋದೇ ಬೇಕಿಲ್ಲ, ಅವಳೇ ಮಾಡ್ತಾಳೆ. ಅಂದರೆ ಒಂದು ಸಲ ತೋರಿಸಿದ್ರೆ ಸಾಕು, ಅಷ್ಟು ಬೇಗ. ಈಗ ಡೈರೆಕ್ಟಾಗಿ ಒಂದು ಸಾಂಗ್ ಬರ್ತಾಯಿದೆ ಅಂದರೆ ಅದನ್ನ ಒಂದು ಸಲ ನೋಡಿದ್ರೆ ಸಾಕು, ಅವಳು ಕ್ಯಾಚ್ ಮಾಡ್ತಾಳೆ ಸ್ಟೆಪ್ನ. ಅಷ್ಟು ಶಾರ್ಪ್ ಇದ್ದಾಳೆ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ. ಈಗ ನೋಡಿ, ನಾವು ಯಾರೂ ಹೇಳಿಲ್ಲ ಅವಳಿಗೆ ಒಟ್ಟು ಮನೇಲಿ ಏನಾದರೂ ಒಂದು ಸಾಂಗು ಅಥವಾ ಮೊಬೈಲಲ್ಲೇ ಒಂದು ಸಾಂಗ್ ಬಂತು ಅಂದರೆ ಅಲ್ಲೇ ಅಲ್ಲೇ ಸ್ಟಾರ್ಟ್ ಮಾಡ್ಕೊತಾಳೆ ಡ್ಯಾನ್ಸ್ ಮಾಡೋದಕ್ಕೆ. ಎಲ್ಲಿರ್ತಾಳೋ ಅಲ್ಲೇ ಸ್ಟಾರ್ಟ್ ಮಾಡಿರ್ತಾಳೆ. ಹಾಗಾಗಿ ಅವಳಿಗೆ ಭಾಳ ಇಂಟ್ರೆಸ್ಟು. ಇನ್ನು ಅವಳದೆಲ್ಲ ಮುಗಿಸ್ಕೊಂಡಾದಮೇಲೆ ಇನ್ನು ಮುತ್ತೈದೆಯರಿಗೆ ಲಾಸ್ಟಲ್ಲಿ ಅರಿಶಿನ ಕುಂಕುಮ ಕೊಡೋವಂಥದ್ದಲ್ವ. ವರ್ಷ ವರ್ಷ ಅಷ್ಟೇ, ತುಂಬ ಜನ ಬರ್ತಾರೆ, ಆದರೆ ಎಲ್ರದ್ದು ನಾನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಇವ್ರು ಮಾತ್ರ ನನ್ನ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು, ಇವ್ರು ಬರ್ತಾರಲ್ವ, ಇವ್ರು ಮಾತ್ರ ವರ್ಷ ವರ್ಷ ಕಂಪಲ್ಸರಿ ಇರ್ತಾರೆ. ಇವ್ರದ್ದು ಮಾತ್ರ ವೀಡಿಯೋ ಮಾಡ್ತೀನಿ ಅಷ್ಟೇ. ಯಾಕಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಆಗಲ್ಲ, ಅಂದರೆ ಅವರಿಗೆ ಕಂಫರ್ಟ್ ಇರಲ್ಲ ಅಂತೇಳಿ ಯಾಕೆ ತೊಂದರೆ ಕೊಡೋದು ಅಂತೇಳ್ಬಿಟ್ಟು ನಾನು ಯಾರ್ದೂ ವೀಡಿಯೋ ಮಾಡೋದಕ್ಕೆ ಹೋಗಲ್ಲ. ಇವ್ರು ಮಾತ್ರ ಮಾಡ್ಕೊಳ್ತೀನಿ ಅಷ್ಟೇ. ಇನ್ನು ಅಲ್ಲಿ ಡ್ಯಾನ್ಸ್ ಮಾಡ್ತಿರೋವಂಥವಳು ರೂಪನ ಮಗಳು. ನೋಡಿ, ಅವ್ರ ಮಕ್ಳು ಪಾಡಿಗೆ ಮಕ್ಳು ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಹಿಂದೆ. ಇನ್ನು ಅವರಿಗೆ ಕುಂಕುಮ ಕೊಡ್ತಾಯಿದ್ದೀನಿ. ಅಷ್ಟರಲ್ಲಿ ತ್ರಿವೇಣಿ ಆಂಟಿನೂ ಬಂದರು, ಅವ್ರಿಗೂ ಸಹ ಕುಂಕುಮ ತೊಗೊಂಡ್ರು. ಅದೇ ನನಗೆ ಸಂಜೆಗೆ ಚೆನ್ನಾಗಿ ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ ರೆಡಿ ಆಗೋದಕ್ಕೆ. ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಸ್ವಲ್ಪ ತಿದ್ಬಿಟ್ಟು ಸೀರೆ ಬಿಚ್ಚಿ ಡ್ರೆಸ್ ಹಾಕ್ಕೊಂಡಿದ್ದೆ. ಹಾಗಾಗಿ ಮತ್ತೆ ಅದೇ ಸ್ಯಾರಿನೇ ಹಾಕ್ಕೊಂಡು ಮತ್ತೆ ಈಗ ಅದೇ ಸ್ಯಾರಿಲೇ ಕುಂಕುಮನ ಕೊಡ್ತಾಯಿದ್ದೀನಿ ಎಲ್ರಿಗೂ. ಹೋದ ವರ್ಷ ತೊಗೊಂಡಿರೋವಂಥದ್ದು ಸ್ಯಾರಿ ಬ್ಲೌಸ್ನ ಹೊಲಿಸಿದ್ದೆ, ಈ ಹಬ್ಬಕ್ಕೆ ಹಾಕ್ಕೊಳ್ಳೋಕ್ಕೆ ಅಂತಲೇ ಹೊಲಿಸಿದ್ದೆ. ಬಟ್ ಅದೇ ಹೇಳಿದ್ನಲ್ವ, ಇಂಟ್ರೆಸ್ಟ್ ಇರಲಿಲ್ಲ, ಯಾಕೋ ಸುಸ್ತಾಗ್ತಿತ್ತು ಅಂತೇಳಿ ಕುಂಕುಮಕ್ಕೂ ನನ್ನ ಮಗಳನ್ನೇ ಕಳ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅವ್ರು ನಮ್ಮ ಮನೆಗಳೆಲ್ಲ ಹತ್ರ ಇದೆಯಲ್ವ, ನಾವು ಬಂದಿಲ್ವಾ ಬಾ ಬಾ ಅಂತ ಅಂದರು ಅಂತೇಳ್ಬಿಟ್ಟು ಒಂದು ಐದಾರು ಮನೆಗೆ ಹೋದೆ ಅಷ್ಟೇ. ವರ್ಷ ವರ್ಷ ತುಂಬ ಮನೆಗೆ ಹೋಗ್ತಿದ್ದೆ. ಒಂದು ಕವರ್ ತಗೊಂಡೋದ್ರೆ ಎಂಟು ಕವರು ಬರೋ ಅಷ್ಟರಲ್ಲೇ ಫುಲ್ ಆಗಿರೋದು. ಹಂಗೆ ಭಾಳ ಮನೆಗೆ ಹೋಗ್ತಾಯಿದ್ವಿ. ಬಟ್ ಈ ಸರಿ ಎಲ್ತ್ ಪ್ರಾಬ್ಲಮ್ ಇತ್ತು ಅಂತ ನಾನು ಎಲ್ಲೂ ಹೋಗಲಿಲ್ಲ. ಒಂದು ಐದಾರು ಮನೆಗೆ ಹೋಗ್ಬಿಟ್ಟು ಕುಂಕುಮನ ತೊಗೊಂಡು ಬಂದೆ. ಅಲ್ಲಿ ಹೋಗಿದ್ದ ಹತ್ರನೂ ಯಾವುದೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮ್ಮ ಫ್ರೆಂಡ್ ಮನೆಯದೇ ವೀಡಿಯೋ ಮಾಡಲಿಲ್ಲ ನಾನು, ಸುಮ್ಮನೆ ಹಾಗೆ ಬಂದೆ. ಇನ್ನು ಅವರೆಲ್ಲ ಇಸ್ಕೊಂಡು ಹೋಗಿದ್ದು ನೋಡಿ ನನ್ನ ಮಗಳು ನನಗೂ ಕುಂಕುಮ ಕೊಡು ಮಮ್ಮಿ ಅಂತ ಕೇಳಿದ್ಲು. ಎತ್ತು ತಲೆ ಮೇಕೆ. ಇನ್ನೇನು ಕೊಡಬೇಕು? ನೀನು ಅವೆಲ್ಲ ಕೊಡಬೇಕಾ? ಹಾಂ, ಲಕ್ಷ್ಮಿ ಅಮ್ಮ ನೀನು ನಿನಗಿಲ್ಲ ಅನ್ನೋಕ್ಕಾಗುತ್ತಾ? ಕೆಳಗೆ ಇಕ್ಬಾರ್ದು, ಅದಕ್ಕೆ ಇಕ್ಕ.
ಅಲ್ಲೇ ಇರಲಿ ಬಿಡು ಹಂಗೆ.
ಅದ್ರೊಳಗೆ ಇಟ್ಕೊ, ಏನಾಗಲ್ಲ. ಹೂವನ ಅದ್ರೊಳಗೆ ಇಟ್ಕೋ, ಇದ್ರೊಳಗೆ ಇಟ್ಕೋ ಬಂಗಾರ. ಇಲ್ಲ ಸೀತಾವ ಕೈ.
ಹೋಗು ಅದ.
ನೋಡಿ ನನ್ನ ಮಗಳು ಅವರೆಲ್ಲ ಇಸ್ಕೊಂಡು ಹೋದ್ರಲ್ಲ, ನನಗೂ ಕೊಡು ಮಮ್ಮಿ ಅಂದ್ಲು. ಕುಂಕುಮ ಅಷ್ಟೇ ಅಲ್ವ ಅಂದರೆ ನಾನು ನನ್ನ ಮಗನಿಗೆ ಹೇಳಿದೆ, ಹೋಗಿ ಚಿನ್ನಿ ಕೊಡು ಅಂದರೆ ಅವ್ರಿಗೆಲ್ಲ ಅಣ್ಣ ಕೊಟ್ಟನಾ, ನೀನೇ ತಾನೇ ಕೊಟ್ಟಿದ್ದು, ನೀನೇ ಕೊಡು ಬಾ ನನಗೆ ಅಂತಂದ್ಲು. ಹಾಗಾಗಿ ನಾನೇ ಕೊಟ್ಟೆ. ಪಾಪ ಯಾಕೆ ಇಷ್ಟಪಟ್ಟು ಕೇಳ್ತಿದ್ದಾಳಲ್ಲ ಅಂತೇಳಿ ನಾನೇ ಕೊಟ್ಟೆ. ಇನ್ನು ರೇಖೆಗೆ ಮತ್ತು ಅಣ್ಣಗೆ ಪೂಜೆಗೆ ಕರೆದಿದ್ವಿ. ಅವರು ಪೂಜೆಗೆ ಬರೋದಕ್ಕಾಗಲಿಲ್ಲ ಅಂತ ಸ್ವಲ್ಪ ಲೇಟಾಗಿ ಬಂದರು, ಬೆಳಗ್ಗೆ ಬರೋದಕ್ಕಾಗಲಿಲ್ಲ ಅಂತ. ನಾನು ಏನು ಅಡುಗೆ ಮಾಡೋದಕ್ಕೆ ಹೋಗಲಿಲ್ವಲ್ಲ, ಹಾಗಾಗಿ ಮತ್ತೆ ನಾನು ಕರೆಯೋದಕ್ಕೆ ಹೋಗಲಿಲ್ಲ. ಅವ್ರದ್ದು ಕಾಂಡಿಮೆಂಟ್ಸ್ ಇರೋದ್ರಿಂದ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಆದಮೇಲೆ 10 ಗಂಟೆಗೆ ಬಂದರು ನೈಟು. ಅವಳು ಬರೋದನ್ನೇ ಕಾಯ್ಕೊಂಡಿದ್ದೆ ನಾನು, ಅಂದರೆ ಆರತಿ ಮಾಡೋದಕ್ಕೆ, ಕೆಂಪಾರತಿ ಮಾಡೋದಕ್ಕೆ. ಅವಳು ಬಂದಮೇಲೆ ಇಬ್ಬರು ಸೇರಿಬಿಟ್ಟು ಕೆಂಪಾರತಿನ ಮಾಡಿದ್ವಿ.
ಇನ್ನು ಅವರು ಊಟ ಮಾಡಿಕೊಂಡು ಎಲ್ಲರ ಜೊತೆಗೆ ಊಟ ಮಾಡಿದ್ವಿ. ಇನ್ನು ಕುಂಕುಮ ತಗೊಂಡು ಅವರು ಹೋದರು. ಇದು ನೆಕ್ಸ್ಟ್ ಡೇ, ಅಂದರೆ ಅವತ್ತು ನೆಕ್ಸ್ಟ್ ಡೇ ಸಂಜೆ ಶನಿವಾರ 5 ಗಂಟೆ ಹಂಗೆ, ಅಂದರೆ ಆ ಟೈಮಲ್ಲಿ ಕದಲ್ಸೋಕೆ ಚೆನ್ನಾಗಿದೆ, ಹುಣ್ಣಿಮೆ ಇದೆ, ಬೆಳಗ್ಗೆನೇ ತೆಗಿಬಾರ್ದು ಅಂತ ಹೇಳಿದ್ರಲ್ವ, ಹಾಗಾಗಿ ಶನಿವಾರ ನೆಕ್ಸ್ಟ್ ಡೇ ನಾನು ಸ್ವಲ್ಪ ಬೆಲ್ಲದನ್ನ ಮಾಡಿಬಿಟ್ಟು ತಳಿಗೆಗೆ ಪೂಜೆನ ಮಾಡ್ತಾಯಿದ್ದೀನಿ. ಹೆಂಗೂ ನಾಳೆ ಮಾಡಬೇಕು ಅಂತೇಳಿ ನೆನ್ನೆ ಮಾಡಿರಲಿಲ್ಲ ನಾನು ಬೆಲ್ಲದನ್ನನ. ಹಾಗಾಗಿ ಶನಿವಾರ ಈಗ ಬೆಲ್ಲದನ್ನ ಮಾಡಿ ಒಂದು ಸಲ ಮತ್ತೆ ಪೂಜೆ ಮಾಡಿ ಈಗ ಕಳಸನ ಕದಲಿಸ್ತಾ ಇರೋವಂಥದ್ದು. ನಾವು ಕಳಸನ ಕದಲಿಸ್ಬೇಕಾದ್ರೆ ಪೂರ್ತಿಯಾಗಿ ತಿಳಿದು ಅಥವಾ ತಿಳಿದೇನೆ ಪೂಜೆಯಲ್ಲಿ ಏನೇ ವ್ಯತ್ಯಾಸ ಆಗಿದ್ರು ಅಥವಾ ಏನಾದರೂ ತಪ್ಪು ಮಾಡಿದ್ರೂ ಮನ್ನಿಸ್ಬಿಡಮ್ಮ ಅಂತೇಳ್ಬಿಟ್ಟು ನೀನು ಯಾವಾಗಲೂ ನಮ್ಮ ಮನೇಲಿ ಶಾಶ್ವತವಾಗಿ ನೆಲೆಸಿರು ಅಂತೇಳಿ 3 ಸರಿ ಬಲಗಡೆಗೆ ಕಳಸನ ಈ ರೀತಿಯಾಗಿ ಇದು ಸಡ್ಲ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ಆ ಪೂಜೆನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬ. ಹೇಗಿತ್ತು ನಮ್ಮನೆ ಹಬ್ಬ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.